ಒಂದು ಕಡೆ ಶ್ರೀ ಚೌಡೇಶ್ವರಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ಅನಂತರಾಮರವರಿಗೆ ನನ್ನ ಗೌರವಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮತಿ ಅನಂತರಾಮರವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಈಗಾಗಲೇ ಸ್ವಾಗತ ಮಾಡಬೇಕಾದಾಗ ಎಲ್ಲರನ್ನೂ ಕೂಡ ಹೆಸರನ್ನು ಹೇಳಿ ಸ್ವಾಗತವನ್ನು ಮಾಡಿದೆ. ಒಂದು ಚೌಡೇಶ್ವರಿ ಚಾರಿಟಬಲ್ ಟ್ರಸ್ಟ್ ಅನಂತರಾಮರವರು ನೋಡೋದಕ್ಕೆ ಈ ತರ ಕಾಣ್ತಾರೆ. ಅವರ ನನ್ನ ಸಂಬಂಧ ಎಷ್ಟು ಅಂದ್ರೆ ಬಹುಶಃ ಒಂದು 40-50 ವರ್ಷದ ಸಂಬಂಧ ನಮಗೆ. ಅವರು ನಮ್ಮೂರ್ನಾರೇ, ಅಂದ್ರೆ ಉಳಿಯಾರಲ್ಲಿ ನಮ್ಮೂರ್ನಾರ. ನಾನು ಒಂದು ಮಾತನ್ನ ಸ್ವಲ್ಪ ಕೇಳ್ರಿ ಇಲ್ಲಿ. ಏನಂದ್ರೆ ಅನಂತರಾಮರವರು ಅವ್ರ ಮೇಲೆ ದೇವರು, ಚೌಡೇಶ್ವರಿ ದೇವರು ಮೈ ಮೇಲೆ ಬರ್ತದೆ. ಅಂದ್ರೆ ಮೈ ಮೇಲೆ ಬಂದು ದೇವರು ಬರೀತಾ ಹೋಗುತ್ತೆ. ಬರೀತಾ ಹೋಗ್ತಕ್ಕಂಥದ್ರಲ್ಲಿ ಇದುವರೆಗಾಗಿ ಯಾವುದೂ ಕೂಡ ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ. ನನ್ನದೇ ಒಂದು ಉದಾಹರಣೆ ನಾನು ಹೇಳಿದ್ರೆ ತಪ್ಪಾಗಲಾರ್ದು. ವಿರೂಪಾಕ್ಷ, ನೀನು ಯಾವ ರೀತಿ ವ್ಯಾಖ್ಯಾನ ಮಾಡ್ತಿದ್ಯೋ ಮಾಡೋ, ಸತ್ಯ ಹೇಳ್ತೀನಿ ನಾನು. ನಾನು ಒಂದೇ 2078ರಲ್ಲಿ ನಾನು ಚುನಾವಣೆಯಲ್ಲಿ ಇದ್ದು ಕಳ್ಳಂಬೆಳ್ಳದಿಂದ ಶಾಸಕನಾಗಿದ್ದೆ. ಆಮೇಲೆ ಸೋಲು ಇನ್ನೊಂದು ಅದೆಲ್ಲದೂ ಇತ್ತು. 89ರಲ್ಲಿ ನನಗೆ ಕಳ್ಳಂಬೆಳ್ಳ ಕ್ಷೇತ್ರದಿಂದ ಟಿಕೆಟ್ ಕೊಟ್ಟರು. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಗಳಾಗಿದ್ದರು. ನಾನು ಡೆಲ್ಲಿಯಿಂದ ಬಂದು ಇಲ್ಲಿ ಬರೋದ್ರೊಳಗಾಗಿ ನನ್ನ ಟಿಕೆಟ್ ಬದಲಾವಣೆ ಆಗಿ ಬೇರೆಯವ್ರಿಗೆ ಕೊಟ್ಬಿಟ್ರು. ನಾನೇನ್ ಮಾಡ್ಬೇಕು ನನಗೆ ಅರ್ಥ ಆಗ್ಲಿಲ್ಲ. ನನಗೆ ಉಳಿದಿರೋದು ಒಂದೇ ದಾರಿ ಅಂತ ಹೇಳಿ ರಾತ್ರಿ 12 ಗಂಟೆಗೆ ಅನಂತರಾಮ್ ಅವರ ಹತ್ರ ಹೋದೆ. ಅನಂತರಾಮ್ ಅವ್ರಿಗೆ ನನಗೆ ಈ ರೀತಿಯಾಗಿ ಟಿಕೆಟ್ ಸಿಗ್ಲಿಲ್ಲ, ನನಗೆ ನಾನೇನ್ ಮಾಡ್ಬೇಕು, ನಿಮ್ಮ ಸಲಹೆಯನ್ನು ಕೇಳೋಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳಿ ಹೋದೆ. ಆಗ ಅವರು ಒಂದು ಪೀಠದಲ್ಲಿ ಕೂತ್ಕೊಂತಾರೆ. ಆಗ ಚೌಡೇಶ್ವರಿ ತಾಯಿ, ಚಾಮುಂಡೇಶ್ವರಿ ತಾಯಿ ಅವ್ರ ಮೇಲೆ ಮೈ ಮೇಲೆ ಬಂದು ಬರೀತದೆ. ಏನಂತ ಬರೀತು ಅಂತ ಹೇಳಿದ್ರೆ, ಯಾವುದೇ ರೀತಿಯಲ್ಲೂ ಅಧೈರ್ಯ ಪಡಬೇಡ, ನನ್ನ ಆಶೀರ್ವಾದ ನಿನಗಿದೆ, ನೀನು ಬೆಳಿಗ್ಗೆ ಹೋಗಿ 11 ಗಂಟೆಗೆ ನೀನು ನಾಮಿನೇಷನ್ ಫೈಲ್ ಮಾಡು ಅಂತ ಹೇಳಿ. ನನಗೆ ಆಶ್ಚರ್ಯ, ಏನಪ್ಪಾ ನಾಮಿನೇಷನ್ ಫೈಲ್ ಮಾಡು ಅಂತ ಹೇಳಿ ಇವ್ರು ಹೇಳ್ತಾರಲ್ಲ, ಇವರೇ ದೇವರು ಅಥವಾ ದೆವ್ವನು ಅಂತ ಅನ್ಸುತ್ತೆ.
ನಾನು ಇದೇನು ನನಗೆ ಅರ್ಥ ಆಗೋದಿಲ್ಲ ಇದೆಲ್ಲವ. ಸಾರ್ವಜನಿಕ ಕ್ಷೇತ್ರದಲ್ಲಿ ಅಂದ್ರೆ ಅಸೆಂಬ್ಲಿನಲ್ಲಿ ಇಂಡಿಪೆಂಡೆಂಟ್ ಆಗಿ ನಿಲ್ಲು ಅನ್ನೋ ಮಟ್ಟಕ್ಕನೇ ಹೇಳ್ತಾರಲ್ಲ ಅಂತ ಹೇಳಿ ನನಗೆ ಆಶ್ಚರ್ಯ ಆಗೋಯ್ತು. ಏನೇ ಆಗಲಿ, ನಾನು ಯಾವತ್ತೂ ಏನೇ ಮಾಡ್ಬೇಕಾದ್ರೂ ಕೂಡ ಚೌಡೇಶ್ವರಿ ತಾಯಿಯನ್ನ ಕೇಳದೆ, ಆಕೆ ಆಶೀರ್ವಾದ ಪಡೆದ ನಾನು ಏನನ್ನೂ ಮಾಡಕ್ ಹೋಗೋದಿಲ್ಲ. ನಾನು ಆ ರೀತಿಯಾಗಿರ್ತಕ್ಕಂಥದ್ದು. ಆಗ ನನಗೆ ಈ ತಾಯಿ ಆಯಿ ಚೌಡೇಶ್ವರಿ ಒಂದು ನಿಂಬೆಹಣ್ಣು ಕೊಡ್ತು ನನಗೆ, ನೀನು ಜೋಬ್ನಲ್ಲಿ ಇಟ್ಕೊಂಡು ಹೋಗಿದ್ದನ್ನ, ನಿನಗೆ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಹೇಳಿದ್ರು. ನಾನು ಆ ನಿಂಬೆಹಣ್ಣು ಇಟ್ಕೊಂಡು ನಾನು ಬರ್ತೀನಿ ಕಳ್ಳಂಬೆಳ್ಳಕ್ಕೆ. ರಾತ್ರಿ 3 ಗಂಟೆಗೆ ಬರ್ತೀನಿ. ಸುಮಾರು ಒಂದು 2000 ಜನ ಕಾದಿದ್ರು. ಏನಂತ ಕಾದಿದ್ರು ಅಂದ್ರೆ, ಜಯಚಂದ್ರಗೆ ಟಿಕೆಟ್ ಸಿಗ್ಲಿಲ್ಲ, ಯಾವುದೇ ಕಾರಣದಲ್ಲೂ ಕೂಡ ನೀವು ನಿಲ್ಲಬೇಕು ಅಂತ ಹೇಳಿ ಹೇಳಕ್ ಶುರು ಮಾಡಿದ್ರು. ಅಲ್ಲಿಂದ ಸೀದಾ ನಾನು ಕಳ್ಳಂಬೆಳ್ಳಕ್ಕೆ ಹೋದೆ, ಉಳಿಯಾರ್ಗೆ ಹೋದೆ, ನೋಡಿದೆ. ನಾನು ಅದ್ರ ಹೇಳೋದಕ್ಕೆ ವರ್ಣನೆ ಮಾಡೋದಕ್ಕೆ ಕಾಲಾವಕಾಶ ಇಲ್ಲ. ಆ ಚುನಾವಣೆಯಲ್ಲಿ ಅವ್ರು ಕೊಟ್ಟಂತ ನಿಂಬೆಹಣ್ಣು ನನ್ನ ಜೋಬಲ್ಲಿತ್ತು. ಚುನಾವಣೆಗೆ ಹೋದೆ. ಬಹುಶಃ ಈ ದೇಶದ ಚರಿತ್ರೆಯಲ್ಲಿ 1 ರೂಪಾಯಿ ಹಣವನ್ನು ಖರ್ಚು ಮಾಡದೆ ಚುನಾವಣೆಗೆ ಯಾರಾದ್ರೂ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಅನಂತರಾಮ್ ಅವರ ಆಶೀರ್ವಾದದಿಂದ, ಚೌಡೇಶ್ವರಿ ಆಶೀರ್ವಾದದಿಂದ ಜಯಚಂದ್ರ 1980ರಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಸಾಧ್ಯ ಅಂದ್ರೆ ಹೆಂಗೆ ಅಂದ್ರೆ, ನನ್ನ ಎದುರಿಗೆ ನಿಂತಿದ್ದವರು ಎಲ್ಲರಿಗೂ ಕೂಡ ಠೇವಣಿ ನಷ್ಟ ಆಗೋಯ್ತು. ನನ್ನ ಎದುರಿಗೆ ನಿಂತಿದ್ದವರು ಎಲ್ಲರಿಗೂ ಠೇವಣಿ ನಷ್ಟ ಆಗೋಯ್ತು. ಆ ರೀತಿಯಾಗಿ ನಾನು ಆಮೇಲೆ ಚುನಾವಣೆ ಕಳೆದ ತಕ್ಷಣ ನನ್ನ ಇವತ್ತು ಚುನಾವಣೆಯಲ್ಲಿ ನಾನು ಸರ್ಟಿಫಿಕೇಟ್ ತಗೊಂಡು ಹೋದೆ. ಅನಂತರಾಮ್ ಅವ್ರ ಮೇಲೆ ಮೈ ಮೇಲೆ ಬಂದಿತ್ತು ಚೌಡೇಶ್ವರಿ. ವಿಜಯದ ಮಾಲೆ ನಾಕಮ್ಮ ಅಂತ ಹೇಳಿದ್ದೆ, ಎಲ್ಲಿ ವಿಜಯದ ಮಾಲೆ ಅಂತ ಕೇಳಿದ್ರು. ನನಗೆ ಆಶ್ಚರ್ಯ ಆಗೋಯ್ತು. ಅವರೇ ಒಂದು ಹಾರ ತೆಗೆದು ಹಾಕಿ, ಇದೇ ವಿಜಯದ ಮಾಲೆ, ನಾನು ಹೇಳ್ದಂಗೆ ಕೇಳಿದ್ಯಾ, ಇನ್ನು ಮೇಲೆ ಸಾರ್ವಜನಿಕ ಜೀವನದಲ್ಲಿ ನಾನಿದ್ದೀನಿ, ನೀನು ಹೆದರ್ಬೇಡ ಅಂತಕ್ಕಂಥ ಧೈರ್ಯವನ್ನ ಕೊಟ್ಟಿತ್ತು ಅಂತ ಹೇಳಿದ್ರೆ ಅನಂತರಾಮ್ ಅವರ ರೂಪದಲ್ಲಿ ಚೌಡೇಶ್ವರಿ ತಾಯಿ. ಇವತ್ತು ಸಿರಾದಲ್ಲಿ ಚೌಡೇಶ್ವರಿ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ, ಅದ್ರ ಕಷ್ಟ ಏನು ಅಂತ ಹೇಳಿ ಯಾರಿಗೂ ಹೇಳಕ್ಕಾಗೋದಿಲ್ಲ. ಆ ದೇವಸ್ಥಾನದ ಜಾಗ ಬೇರೆ ಕೈಲಿತ್ತು. ಆ ದೇವಸ್ಥಾನದ ಜಾಗವನ್ನ ಬಿಡಿಸಬೇಕಾದಾಗ ನನ್ನ ಮೇಲೆ ಲೋಕಾಯುಕ್ತಕ್ಕೆ ಕೇಸ್ ಕೊಟ್ಟರು. ಈಗ 6 ತಿಂಗಳಲ್ಲಿ ಕೇಸು ತೀರ್ಮಾನ ಆಯಿತು. ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನ, ದುರ್ಗಮ್ಮನ ದೇವಸ್ಥಾನ ಕಟ್ಟಬೇಕಾದಾಗ ಇವರ ಆಶೀರ್ವಾದದಿಂದ, ಚೌಡೇಶ್ವರಿಯ ಪ್ರೇರೇಪಣೆ ಮೇಲೆ ನಾನು ಕಟ್ಟುವಂತ ಕೆಲಸವನ್ನು ಮಾಡಿ ಅದು ಯಶಸ್ವಿಯಾದೆ. ಬಹುಶಃ ಇವತ್ತು ಕರ್ನಾಟಕದಲ್ಲಿ ಗುರುತಿಸ್ತಕ್ಕಂಥ ಒಂದು ದೇವಸ್ಥಾನ ಆಗಿದೆ ಇವತ್ತು ನಮ್ಮ ದುರ್ಗಮ್ಮನ ದೇವಸ್ಥಾನ ಅಂತ ಹೇಳಿ ಹೇಳಿದ್ರು ತಪ್ಪಾಗಲ್ಲ. ನಾನು ತಾಯಿಯ ಆಶೀರ್ವಾದ, ನಾನು ಸಂಬಂಧಪಟ್ಟ ಮಂತ್ರಿ ಆದೆ, ನನಗೆ ಎಂಡೋಮೆಂಟ್ ಮಿನಿಸ್ಟರ್ ಆದೆ.